ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳ ಮುಖ್ಯವಾದಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು. ಸೊ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ, ಮುಖ್ಯವಾಗಿ ಹದಿನಾರನೇ ಕಂತಿನ ಹಣ ನಾಳೆ ಈ ಒಂದು ಹತ್ತೊಂಬತ್ತು ಜಿಲ್ಲೆಗಳಿಗೆ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು ಹತ್ತೊಂಬತ್ತು ಜಿಲ್ಲೆಗಳು ನೀವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗತ್ತೆ. ಸೊ ನಿನ್ನೆನೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತೆ, ಇವತ್ತು ಕೂಡ ಜಮಾ ಆಗಿದೆ, ಅದೇ ರೀತಿಯಾಗಿ ನಾಳೆನೂ ಕೂಡ ಜಮಾ ಆಗತ್ತೆ. ಆದ್ರೆ ಇಲ್ಲಿ ಬಹಳಷ್ಟು ಜನರಿಗೆ ಜಮಾ ಆಗಿಲ್ಲ. ಇಲ್ಲಿ ಕೆಲವೇ ಕೆಲವೊಂದಿಷ್ಟು ಟೋಟಲಿ ಒಂದು ಹತ್ತು ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ. ಅದಕ್ಕೋಸ್ಕರ ಯಾರಿಗೂ ಕೂಡ ಅಷ್ಟೊಂದು ಕ್ಲಾರಿಟಿ ಸಿಗ್ತಾ ಇಲ್ಲ. ಇವತ್ತೆಲ್ಲರಿಗೂ ಕೂಡ ಜಮಾ ಆಗಿದೆಯಪ್ಪ ಅಂತ ಹೇಳುವಾಗೆ ಅಷ್ಟೊಂದೇನು ಜಮಾ ಆಗಿಲ್ಲ, ಆದ್ರೆ ಅತಿ ಸ್ಲೋ ಆಗಿ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ನಿಮಗೂ ಕೂಡ ಜಮಾ ಆಗುವಂತಹ ಚಾನ್ಸಸ್ ಇದೆ. ಸೊ ಈಗಾಗಲೇ ನಾವು ಅತಿ ಸ್ಪೀಡಾಗಿ ಸ್ಪೀಡಾಗಿ ನಾವು ಜಮಾ ಮಾಡ್ತೀವಿ ಅನ್ನುವಂತಹ ಒಂದು ಅಪ್ಡೇಟ್ ಕೂಡ ಸಿದ್ದರಾಮಯ್ಯನವರು ಕೂಡ ಕೊಟ್ಟಿರುವಂಥದ್ದು. ಸೊ ಹಾಗಾದ್ರೆ ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದೇ ರೀತಿಯಾಗಿ ಬಜೆಟ್ ಮಂಡನೆಯಲ್ಲಿ ಒಂದು ಕೇಂದ್ರ ಸರ್ಕಾರ ನಿರ್ಮಲಾ ಸೀತಾರಾಮನ್ ಅವರು ಮಹಿಳೆಯರಿಗೆ ಐದು ಲಕ್ಷ ರೂಪಾಯಿ ಸಾಲವನ್ನ ಕೊಡ್ತಕ್ಕಂತಹ ಮಾಹಿತಿಯನ್ನ ಹೇಳಿದ್ರು. ಸೊ ಅದ್ರ ಬಗ್ಗೆನೂ ಕೂಡ ಒಂದು ಸ್ವಲ್ಪ ಮಾಹಿತಿ ಲಭ್ಯವಾಗಿದೆ, ಅದ್ರ ಬಗ್ಗೆನೂ ಕೂಡ ನಾನು ಚರ್ಚೆ ಮಾಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ.
ವೀಕ್ಷಕರೇ.
ಈಗಾಗಲೇ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ, ಅದೇ ರೀತಿಯಾಗಿ ಹದಿನೇಳನೇ ಕಂತಿನ ಹಣ ಆಲ್ಮೋಸ್ಟ್ ಕ್ಲಿಯರ್ ಆಗಬೇಕಾಗಿತ್ತು. ಸೊ ಇನ್ನೂ ಕೂಡ ನಿಮಗೆ ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರಂತೂ ಆಗಿರ್ತೀರಿ ಡೆಫಿನೆಟ್ಲಿ. ಸೊ ಈಗಾಗಲೇ ಆಲ್ಮೋಸ್ಟ್ ಸರ್ಕಾರ ಜಮಾ ಮಾಡ್ತೀವಂತ ಎರಡು ಮೂರು ಸಲ ಆದ್ರೂ ಹೇಳಿದೆ. ಅಂದ್ರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊದಲೇ ಒಂದು ಅಪ್ಡೇಟ್ ಕೊಟ್ಟಿದ್ರು, ಅದಾದ್ಮೇಲೆ ಮತ್ತೊಂದು ಅಪ್ಡೇಟ್ ಕೊಟ್ಟಿದ್ರು. ಸೊ ಟೋಟಲಿ ನಾಲ್ಕು ಬಾರಿ ಆದ್ರೂ ಹಣ ಹಾಕ್ತೇವೆ ಅಂತಾನೆ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ನಾನು ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಮಾತುಕತೆ ನಡೆಸ್ತಾ ಇದ್ದೀನಿ. ಸೊ ಇದರೆಲ್ಲರೂ ಕೂಡ ಒಂದು ಇದರ ಆದಷ್ಟು ಬೇಗ ಜಮಾ ಮಾಡ್ಲಿಕ್ಕೆ ಈಗಾಗಲೇ ಹಣಕಾಸು ಇಲಾಖೆಯಿಂದ ಹಣನೂ ಬಿಡುಗಡೆ ಆಗಿದೆ. ಸೊ ಇನ್ನೇನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಣ ಫಂಡು ರಿಲೀಸ್ ಹಾಕೊಂಡು ಬ್ಯಾಂಕ್ಗಳಿಗೆ ಅಪ್ಡೇಟ್ ಮಾಡಿಕೊಂಡು ನಿಮ್ಮ ಖಾತೆಗೆ ಜಮಾ ಮಾಡುವಂಥದ್ದು ಬಾಕಿ ಇದೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಮಾತುಕತೆ ನಡೆಸ್ತೀವಿ ಅಂತಾನೂ ಕೂಡ ಹೇಳಿದ್ರು. ಆದ್ರೆ ಇನ್ನೂ ಕೂಡ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ ಅನ್ನುವಂಥದ್ದು ಬೆಳಕಿಗೆ ಬರ್ತಾ ಇದೆ. ಆದ್ರೆ ಟ್ರಯಲ್ ಅಂತೂ ಮಾಡಿದ್ದಾರೆ, ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಸರಿಯಾಗಿ ಜಮಾ ಆಗತ್ತಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡಿ ಕೂಡ ನೋಡಿದ್ದಾರೆ. ಸೊ ಈಗ ಸದ್ಯಕ್ಕೆ ನಿಮಗೆ ಹದಿನಾರನೇ ಕಂತಿನ ಹಣ ಮತ್ತು ಹದಿನೇಳನೇ ಕಂತಿನ ಹಣ ಕ್ಲಿಯರ್ ಆಗುವಂತಹ ಸಂದರ್ಭದಲ್ಲಿ ಇನ್ನೂ ಬಿಡುಗಡೆನೇ ಆಗಿಲ್ಲ ಅಂತ ಹೇಳ್ಬಿಟ್ರೆ ಪೂರ್ತಿಯಾಗಿ ಇನ್ನೂ ಸ್ಪೀಡಾಗಿ ಜಮಾ ಆಗ್ತಾ ಇಲ್ಲ, ಹಂತ ಹಂತವಾಗಿಯೇ ಅತಿ ಸ್ಲೋ ಆಗಿ ಜಮಾ ಮಾಡ್ತಾ ಇದ್ದಾರೆ. ಈ ಗವರ್ನರ್ಸ್ ಅವರು ಅದ್ರ ಬಗ್ಗೆ ಚೆಕ್ ಮಾಡಿ ನೋಡ್ತಾ ಇದ್ದಾರೆ. ಅಲ್ಲಿ ಏನೂ ತಾಂತ್ರಿಕ ದೋಷ ಕಂಡು ಬಂದಿಲ್ಲ, ಏನು ಪ್ರಾಬ್ಲಮ್ ಕೂಡ ಕಂಡು ಬಂದಿಲ್ಲ ಟ್ರಯಲ್ ಮಾಡುವಲ್ಲಿ. ಸೊ ಹೀಗಾಗಿ ನಿಮಗೆ ಆದಷ್ಟು ಬೇಗ ಹಣ ಹಾಕ್ಬೇಕನ್ನುವಂತಹ ಒಂದು ಮಾಹಿತಿಯನ್ನ ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಇರುತ್ತೆ. ಆದಷ್ಟು ಬೇಗ ಸ್ಪೀಡ್ ಆಗಿ ಹಣ ಜಮಾ ಮಾಡಿ. ಇವತ್ತಿನ ಇಟ್ಕೊಂಡೇನೆ ಹಂತ ಹಂತವಾಗಿ ನೀವು ಏನ್ ಸ್ಲೋ ಆಗಿ ಜಮಾ ಮಾಡ್ತಾ ಇದ್ದೀರಲ್ವಾ, ಅದನ್ನ ಸ್ಪೀಡ್ ಆಗಿ ಜಮಾ ಮಾಡಿ. ಆಲ್ಮೋಸ್ಟ್ ಮಹಿಳೆಯರಿಗೆ ನಾಲ್ಕು ಸಾವಿರ ಹಣ ಆದ್ರೂ ಹಾಕ್ಬೇಕಾಗತ್ತೆ. ಈಗ ನಾಲ್ಕು ಸಾವಿರ ಹಣ ಹಾಕಿದ್ರೆ ಇನ್ನೇನು ಜನವರಿ ತಿಂಗಳದ್ದು ಮಾತ್ರ ಉಳಿಯುತ್ತೆ. ಅದನ್ನ ಮಾರ್ಚ್ನಲ್ಲಿ ಜನವರಿ ಮತ್ತು ಫೆಬ್ರವರಿ ತಿಂಗಳದ ಹಾಕಿದ್ರೆ ಆಲ್ಮೋಸ್ಟ್ ಕ್ಲಿಯರ್ ಆಗತ್ತೆ ಅನ್ನುವಂತಹ ಮಾಹಿತಿಯನ್ನ ಸರ್ಕಾರಕ್ಕೆ ಮನವಿಯನ್ನ ನಾವು ಕೂಡ ಕೊಡ್ತಾ ಇದೀವಿ. ಸದ್ಯಕ್ಕೆ ನಿಮಗೆ ಹತ್ತೊಂಬತ್ತು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಕ್ಕಂಥದ್ದು ಅಪ್ಡೇಟು ಸಿಕ್ಕಿರುವಂಥದ್ದು. ಸೊ ಹಾಗಾದ್ರೆ ನಾಳೆ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗತ್ತೆ ಅನ್ನುವಂಥದ್ದನ್ನ ನೋಡೋದಾದ್ರೆ ವೀಕ್ಷಕರೇ, ಈಗ ಹೇಳ್ತೀನಿ ನೋಡಿ, ಕರೆಕ್ಟಾಗಿ ಕೇಳಿಸ್ಕೊಳ್ತಾ ಹೋಗಿ. ಅದರ ಆದ್ಮೇಲೆ ನಮಗೆ ಈ ಒಂದು ಐದು ಲಕ್ಷ ರೂಪಾಯಿ ಸಾಲವನ್ನ ಹೇಗೆ ನಾವು ಪಡ್ಕೊಳ್ಳೋದು ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಇಲ್ಲಿ ನೋಡಿ ವೀಕ್ಷಕರೇ, ಕೋಲಾರ ಜಿಲ್ಲೆ ಆಗಿರಲಿ, ಕೊಡಗು ಜಿಲ್ಲೆ, ಅದೇ ರೀತಿಯಾಗಿ ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು ಜಿಲ್ಲೆ ಆಗಿರಲಿ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು. ಸೊ ಆದರೆ ಇಲ್ಲೆಲ್ಲ ಒಂದು ಈ ಎಲ್ಲರ ಖಾತೆಗೆ ಹಣ ಜಮಾ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ಅತಿ ಸ್ಲೋ ಆಗಿ ಜಮಾ ಆಗುವಂತಹ ಕಾರಣಕ್ಕಾಗಿ ಈ ಒಂದು ಜಿಲ್ಲೆಗಳಲ್ಲಿರುವಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಲಕ್ಕಿ ಪರ್ಸನ್ ಅಂತಾನೆ ಹೇಳ್ಬೋದು ನೋಡಿ. ಸೊ ಅಷ್ಟು ಒಂದು ಫಲಾನುಭವಿಗಳಿಗೆ ಹಣ ಜಮಾ ಆಗತ್ತಂತ ಹೇಳ್ಬೋದು. ಅತಿ ಸ್ಪೀಡಾಗಿ ಜಮಾ ಮಾಡಿದ್ರೆ ಒಂದು ವಾರದಲ್ಲಿ ಕ್ಲಿಯರ್ ಮಾಡ್ತಾರೆ, ಆದರೆ ಅತಿ ಸ್ಪೀಡಾಗಿ ಜಮಾ ಮಾಡ್ತಾ ಇಲ್ಲ, ಅತಿ ಸ್ಲೋ ಆಗಿನೇ ಹಂತ ಹಂತವಾಗಿಯೇ ಜಮಾ ಮಾಡ್ತಕ್ಕಂಥದ್ದು. ಸೊ ಹೀಗಾಗಿ ನಾವು ವೇಟ್ ಮಾಡಿ ನೋಡಬೇಕಾಗತ್ತೆ. ಈಗ ಇಷ್ಟು ಅಪ್ಡೇಟು ಇತ್ತು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ. ಇವು ನಾಳೆ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಕ್ಕಂಥದ್ದು ನಾನು ತಿಳಿಸಿದ್ದೀನಿ. ಇನ್ನು ಬಹಳ ಇಂಪಾರ್ಟೆಂಟ್ ಆದರೂ ಮುಖ್ಯವಾದಂತಹ ಮಾಹಿತಿ ವೀಕ್ಷಕರ, ಐದು ಲಕ್ಷ ರೂಪಾಯಿ ಸಾಲವನ್ನು ತೆಗೆದುಕೊಂಡು ಸೊ ನೀವು ಯಾವುದಾದ್ರೂ ಬಿಸ್ನೆಸ್ ಅನ್ನ ತೆಗೆದುಕೊಳ್ಬೋದು, ಬಿಸ್ನೆಸ್ ಅನ್ನ ಮಾಡ್ಬೋದು, ಅಥವಾ ಇನ್ನಿತರ ಸೌಲಭ್ಯಗಳಿಗೆ ನೀವು ಅದನ್ನ ಯೂಸ್ ಮಾಡ್ಕೊಳ್ಬೋದು. ಕಡಿಮೆ ಸಾಲ, ಯಾವುದೇ ರೀತಿ ಬಡ್ಡಿ ಇಲ್ಲದೇನೆ ಸಾಲ ನಿಮಗೆ ಕೇಂದ್ರ ಸರ್ಕಾರ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಬಜೆಟ್ ಮಂಡನೆಯಲ್ಲಿ. ಇಲ್ಲಿ ಯಾರ್ಯಾರಿಗೆ ಸಿಗ್ತಾ ಇದೆ ಅಂದ್ರೆ ರೈತರಿಗೂ ಕೂಡ ಸಿಗ್ತಾ ಇದೆ, ಯುವಕರಿಗೂ ಕೂಡ ಸಿಗ್ತಾ ಇದೆ, ಮಹಿಳೆಯರಿಗೂ ಕೂಡ ಸಿಗ್ತಕ್ಕಂಥದ್ದು ಐದು ಲಕ್ಷ ರೂಪಾಯಿ ಸಾಲ. ಸೊ ಆದ್ರೆ ಈ ಒಂದು ಯುವಕರಿಗೆ, ಮಹಿಳೆಯರಿಗೆ, ರೈತರಿಗೆ ರೈತರಿಗೆ ಯಾವ ರೀತಿಯಾಗಿ ಸಿಗತ್ತೆ ಅಂದ್ರೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಬರುತ್ತೆ. ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ನ ಮುಖಾಂತರ ಮೂರು ಲಕ್ಷ ರೂಪಾಯಿ ಮಾತ್ರ ಸಾಲವನ್ನ ಕೊಡ್ತಾ ಇದ್ರು. ಅದೇ ರೀತಿಯಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ನ ಮುಖಾಂತರ ಈಗ ಐದು ಲಕ್ಷದವರೆಗೂ ಕೂಡ ಸಾಲ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಬಜೆಟ್ ನಲ್ಲಿ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು ಕೇಂದ್ರ ಸರ್ಕಾರ. ಸೊ ಈ ರೀತಿ ನಮಗೆ ಹೆಲ್ಪ್ ಮಾಡ್ಬೇಕು ನೋಡಿ. ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಹಾಕ್ತಕ್ಕಂಥದ್ದು ಈಗ ಬಹಳಷ್ಟು ಮಹಿಳೆಯರು ಕೂಡ ಹೇಳ್ತಾ ಇದ್ರಿ, ಹಣ ಆ, ಸರ್ಕಾರದ ಬಳಿ ಹಣನೇ ಇಲ್ಲ, ಎಲ್ಲಿಂದ ಹಾಕ್ತಾರಂತ ಹೇಳ್ಬಿಟ್ಟು. ಈ ರೀತಿ ಸರ್ಕಾರ ಫ್ರೀಯಾಗಿ ಹಣ ಕೊಡ್ತಾ ಹೋದ್ರೆ ಮತ್ತೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟದ್ದು ನಿಜಾನೇ. ಅದೇ ರೀತಿಯಾಗಿ ಈ ಕಡೆ ಫ್ರೀಯಾಗಿ ಬಸ್ ಫ್ರೀ ಮಾಡಿಬಿಟ್ಟಿದ್ದಾರೆ, ಸರ್ಕಾರಕ್ಕೆ ಇನ್ಕಮ್ ಯಾವುದರಿಂದ ಹೋಗುತ್ತೆ ನೋಡಿ. ಸೊ ಅದನ್ನೇ ಫ್ರೀಯಾಗಿ ಮಾಡಿಬಿಟ್ರೆ ಅಲ್ಲಿಂದನೂ ಕೂಡ ಸರ್ಕಾರಕ್ಕೆ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳುತ್ತೆ. ಅದೇ ರೀತಿಯಾಗಿ ಕರೆಂಟ್ ಬಿಲ್ಲಿಂದನೂ ಕೂಡ ಫ್ರೀಯಾಗಿ ಹೋಗ್ತಾ ಇತ್ತು, ಆ ಸರ್ಕಾರಕ್ಕೆ ಆರ್ಥಿಕ ಪರಿಸ್ಥಿತಿ ಇದರಿಂದನೂ ಕೂಡ ಹದಗೆಟ್ಟತ್ತೆ. ಸೊ ಸರ್ಕಾರಕ್ಕೆ ಹೋಗ್ತಕ್ಕಂತಹ ಇನ್ಕಮ್ಗಳು ಬಂದ್ ಆಗಿದಾವೆ. ಅದೇ ರೀತಿಯಾಗಿ ಈ ಕಡೆ ಸರ್ಕಾರ ಹಣವನ್ನ ಕೊಡ್ತಾ ಹೋದ್ರೆ ಆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟೋದು ನಿಜಾನೇ. ಸೊ ಈಗಾಗಲೇ ಸಾಕಷ್ಟು ಲಕ್ಷಾಂತರ ಕೋಟಿ ಕೋಟ್ಯಾಂತರ ಸಾಲಗಳನ್ನ ಈಗಾಗಲೇ ಕರ್ನಾಟಕ ಸರ್ಕಾರ ಮಾಡಿದೆ. ಕೇಂದ್ರ ಒಂದು ನಮ್ಮ ಈಗ ಕಾಂಗ್ರೆಸ್ ಸರ್ಕಾರ ಏನಿದೆ ಅಲ್ಲ, ಸೊ ಇದು ಸಾಲ ಸಾಕಷ್ಟು ಮಾಡಿದೆ, ಈಗಾಗಲೇ ಬಹಳಷ್ಟು ಸಾಲ ಮಾಡ್ಕೊಂಡಿದೆ, ಇನ್ನೂ ಹಲವಾರು ಸಾಲ ಮಾಡತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೂಡ ಸಿಕ್ಕಿದೆ. ಯಾಕಂದ್ರೆ ಈಗ ನೋಡಿ, ಮತ್ತೆ ನಿಮಗೆ ಹಣ ಇನ್ನೂ ಐದು ವರ್ಷಗಳ ಕಾಲ ಟೋಟಲ್ ಆಗಿ ಐದು ವರ್ಷ ಹಾಕ್ಬೇಕಾಗತ್ತೆ ಅವರು. ಇನ್ನು ಎರಡು ವರ್ಷನೂ ಕೂಡ ಸರಿಯಾಗಿ ಆಗಿಲ್ಲ, ಇನ್ನು ಟೋಟಲಿ ಮೂರುವರೆ ವರ್ಷ ಆದ್ರೂ ಹಾಕ್ಬೇಕಾಗತ್ತೆ. ಸೊ ಅಷ್ಟೆಲ್ಲನೂ ಕೂಡ ನಾವು ಹಣ ಹಾಕ್ತಾನೆ ಹೋದ್ರೆ ಆರ್ಥಿಕ ಪರಿಸ್ಥಿತಿ ಖಂಡಿತವಾಗ್ಲೂ ಇನ್ನೂ ಹದಗೆಡತ್ತೆ ಅನ್ನುವಂತಹ ಅಪ್ಡೇಟು ಸಿಗ್ತಾ ಇರುವಂಥದ್ದು. ಸೊ ಹೀಗಾಗಿ ಹಣ ಈ ರೀತಿ ಡಿಲೇ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಮಹಿಳೆಯರಿಂದನೇ ಸಿಗ್ತಾ ಇದೆ. ಇನ್ನೇನು ಸರ್ಕಾರ ಎಲ್ಲಿಂದ ಹಣ ಹಾಕತ್ತೆ, ಸರ್ಕಾರದ ಬಳಿ ಹಣ ಇಲ್ಲ ಅನ್ನುವಂಥದ್ದನ್ನ ಕೇಳಿ ಬರ್ತಕ್ಕಂಥದ್ದು. ಸೊ ಈಗ ಈ ರೀತಿ ಕೇಂದ್ರ ಸರ್ಕಾರ ಹೆಲ್ಪ್ ಮಾಡ್ತಾ ಇದೆ ನೋಡಿ. ಐದು ಲಕ್ಷ ರೂಪಾಯಿ ನಿಮಗೆ ಸಾಲ ಕೊಟ್ಟಿದ್ರೆ ಅದನ್ನು ವಾಪಸ್ಸಾಗಿ ನೀವು ಕೊಡಬೇಕಾಗತ್ತೆ. ಆದ್ರೆ ಯಾವುದೇ ರೀತಿ ಬಡ್ಡಿ ಸರ್ಕಾರಕ್ಕೆ ಕೊಡೋ ಹಾಗಿಲ್ಲ, ಬಡ್ಡಿನೇ ಇಲ್ಲ ಇದಕ್ಕೆ. ಡೈರೆಕ್ಟಾಗಿ ಐದು ಲಕ್ಷ ರೂಪಾಯಿ ನೀವು ಹಂತ ಹಂತವಾಗಿ ಈ ಒಂದು ವರ್ಷಕ್ಕೆ ಇಂತಿಷ್ಟಪ್ಪ ಅಂತ ಹೇಳ್ಬಿಟ್ಟು, ತಿಂಗಳಿಗೆ ಇಂತಿಷ್ಟ ಅಂತ ಹೇಳ್ಬಿಟ್ಟು ತುಂಬಬಹುದು, ವಾಪಸ್ಸಾಗಿ ಮರುಪಾವತಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಹೇಳಿದೆ. ಆದ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿವರಣೆಯನ್ನ ಕೊಟ್ಟಿಲ್ಲ. ನೀವು ಇಷ್ಟೇ ಹಣ ತುಂಬಬೇಕು ವಾರ್ಷಿಕವಾಗಿ ಅನ್ನುವಂಥದ್ದನ್ನ ತಿಳಿಸಿಲ್ಲ. ಸೊ ತಿಳಿಸಿದ ತಕ್ಷಣ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಸದ್ಯಕ್ಕೆ ನೀವು ಐದು ಲಕ್ಷ ರೂಪಾಯಿವನ್ನ ಸಾಲವನ್ನ ಪಡೆದ್ರೆ ಯಾವುದೇ ರೀತಿ ಬಡ್ಡಿ ಇರುವುದಿಲ್ಲ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಆದ್ರೆ ಇಂತಹ ಹೆಲ್ಪ್ಗಳು ಆಗ್ತಾ ಇರಬೇಕು ನಮಗೆ. ಈಗ ನೋಡಿ, ಸರ್ಕಾರಕ್ಕೂ ಕೂಡ ಇದರಿಂದ ಲಾಸ್ ಇಲ್ಲ, ಕೇಂದ್ರ ಸರ್ಕಾರಕ್ಕೂ ಕೂಡ ಇದರಿಂದ ಏನೂ ಲಾಸ್ ಇಲ್ಲ. ಅದೇ ರೀತಿಯಾಗಿ ನಮಗೂ ಕೂಡ ಯಾವುದೇ ಬಡ್ಡಿ ವಿಧಿಸಲಿಕ್ಕೆ ಸರ್ಕಾರ ವಿಧಿಸೋದಿಲ್ಲ. ಸೊ ಹೀಗಾಗಿ ನಮಗೂ ಕೂಡ ಹೆಲ್ಪ್ ಆದಂಗೆ ಆಗತ್ತೆ, ಸರ್ಕಾರಕ್ಕೂ ಕೂಡ ವಾಪಸ್ಸಾಗಿ ಹಣ ಸಿಕ್ಕಂಗಾಗತ್ತೆ. ಸೊ ಹೀಗಾಗಿ ಈ ಕಡೆ ನಮಗೂ ಕೂಡ ಒಳ್ಳೇದೇ, ಸರ್ಕಾರಕ್ಕೂ ಕೂಡ ಆರ್ಥಿಕ ಪರಿಸ್ಥಿತಿಗೆ ಆರ್ಥಿಕ ಪರಿಸ್ಥಿತಿಗೆ ಪೆಟ್ಟು ಬೀಳೋದಿಲ್ಲ. ಸೊ ಹೀಗಾಗಿ ಇಬ್ಬರಿಗೂ ಕೂಡ ಇದು ಒಳ್ಳೇದಲ್ವಾ. ಸೊ ಇಂತಹ ಸ್ಕೀಮ್ಸ್ಗಳನ್ನ ತರ್ತಾ ಇರಬೇಕು. ಇದು ಯುವಕರಿಗೂ ಕೂಡ ಇರತ್ತೆ, ಮಹಿಳೆಯರಿಗೂ ಕೂಡ ಇರತ್ತೆ, ಅದೇ ರೀತಿಯಾಗಿ ಒಂದು ರೈತರಿಗೂ ಕೂಡ ಇರತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಐದು ಲಕ್ಷ ರೂಪಾಯಿವರೆಗೂ ಕೂಡ ನೀವು ಸಾಲವನ್ನ ಪಡ್ಕೊಂಡು ಏನಾದರೂ ಬಿಸ್ನೆಸ್ಗಳನ್ನ ಯುವಕರು ತೆಗಿಬಹುದು, ಅದೇ ರೀತಿಯಾಗಿ ಮಹಿಳೆಯರು ಕೂಡ ತಗೊಳ್ಬಹುದು. ಸೊ ಮಹಿಳೆಯರ ಸಬಲೀಕರಣಕ್ಕಾಗಿ ಇದನ್ನ ಕೊಡ್ತಕ್ಕಂಥದ್ದು. ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಇಲ್ಲಿ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು. ಸೊ ನೋಡಿ, ನಿಮಗೆ ಈ ರೀತಿ ಸಾಲವನ್ನ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅನ್ನುವಂಥದ್ದನ್ನ ಹೇಳಿಲ್ಲ. ಆದಷ್ಟು ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಬಿಡುಗಡೆ ಮಾಡ್ತಾರೆ. ಆದ್ರೆ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಸದ್ಯಕ್ಕೆ ಬಿಡುಗಡೆ ಮಾಡಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಆದ್ರೆ ನಿಮ್ಗೆ ಬೇಸಿಕ್ ಇನ್ಫಾರ್ಮೇಶನ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.